ನೊಬೆಲ್ ಶಾಂತಿ ಪ್ರಶಸ್ತಿ ಅನ್ನೋದು ಶಾಂತಿಯ ಪ್ರತಿಪಾದನೆಗೆ ಸಲ್ಲೋ ಬದಲು ಅಧಿಕಾರದ ಕಡೆಗೆ ವಾಲೋದು ಯಾವಾಗ್ನಿಂದ ಶುರುವಾಗಿದೆ? ಟ್ರಂಪ್ ಹೇರಿದ್ದಂಥ ನಿರ್ಬಂಧಗಳು ಮತ್ತೆ ನೇತನ್ಯಾಹು ಅವರ ಯುದ್ಧವನ್ನ ಬೆಂಬಲಿಸಿದವರು ಹೇಗೆ ಶಾಂತಿಯ ಜಾಗತಿಕ ಸಂಕೇತ ಆಗ್ತಾರೆ? ಪಾಶ್ಚಿಮಾತ್ಯ ಹಿತಾಸಕ್ತಿಗಳನ್ನ ಪೂರೈಸುವಂತಹ ಭಿನ್ನಮತೀಯರನ್ನ ಸೆಲೆಬ್ರೇಟ್ ಮಾಡುವಾಗ ಪಾಶ್ಚಿಮಾತ್ಯ ಅಪರಾಧಗಳನ್ನ ಪ್ರಶ್ನಿಸುವಂತಹ ಧ್ವನಿಗಳನ್ನ ಮೌನಗೊಳಿಸಲಾಗತ್ತಾ? ಮಾರಿಯಾ ಮಚಾದೋ ಅವರಿಗೆ ಶಾಂತಿ ನೊಬೆಲ್ ಒಲಿದಿರೋದು ಪ್ರಜಾಪ್ರಭುತ್ವದ ಹೋರಾಟಕ್ಕಾಗಿನ ಅಥವಾ ಲ್ಯಾಟಿನ್ ಅಮೆರಿಕಾದಲ್ಲಿ ಅಮೆರಿಕದ ಪ್ರಾಬಲ್ಯವನ್ನ ರಕ್ಷಣೆ ಮಾಡಿದಕ್ಕಾಗಿನ? ಗಾಂಧಿ ಯಾವತ್ತಿಗೂ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಅರ್ಹರಾಗದೆ ಹೋದಾಗ ಯುದ್ಧಕೋರ ಟ್ರಂಪ್ನ ಮಿತ್ರರು ಅದಕ್ಕೆ ಅರ್ಹರಾಗೋದಾದ್ರೆ ಇದು ಪಶ್ಚಿಮದ ಜಾಗತಿಕ ಸಂಸ್ಥೆಗಳ ನೈತಿಕ ಕುಸಿತ ಅಲ್ವಾ? ಶುಕ್ರವಾರ ಶಾಂತಿ ನೊಬೆಲ್ ಘೋಷಣೆಯಾದ ಬಳಿಕ ಕೇಳಲೇಬೇಕಾದ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಮಡಿಲ ಮೀಡಿಯಾಗಳು ಶಾಂತಿ ನೊಬೆಲ್ ಹಾಗೆ ಅದನ್ನು ಪಡೆದವರ ಬಗ್ಗೆ ಗುಣಗಾನ ಮಾಡೋದ್ರಲ್ಲೇನೆ ಬ್ಯುಸಿ ಆಗಿರುವಾಗ ಈ ಪ್ರಶ್ನೆಗಳನ್ನ VarthaBharati ಮಾತ್ರ ನಿಮ್ಮ ಪರವಾಗಿ ಕೇಳ್ತಾ ಇದೆ. ಹಾಗಾಗಿ ನೀವಿನ್ನೂ ನಮ್ಮ VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ವೆನೆಜುವೆಲಾದ ವಿರೋಧ ಪಕ್ಷದ ನಾಯಕಿ ಮಾರಿಯಾ ಕೊರಿನಾ ಮಚಾದೋ ಅವರಿಗೆ 2025ರ ಶಾಂತಿ ಪ್ರಶಸ್ತಿಯನ್ನು ಘೋಷಿಸಲಾಗಿದೆ.
The Nobel Peace Prize for 2025 goes to a brave and committed champion of peace, to a woman who keeps the flame of democracy burning amidst a growing darkness. The Norwegian Nobel Committee has decided to award the Nobel Peace Prize for 2025 to María Corina Machado. She is receiving the Nobel Peace Prize for her tireless work promoting democratic rights for the people of Venezuela and for her struggle to achieve a just and peaceful transition from dictatorship to democracy.
ಪ್ರಜಾಪ್ರಭುತ್ವ ಹಕ್ಕುಗಳನ್ನು ಉತ್ತೇಜಿಸುವ ಅವರ ದಣಿವರಿಯದ ಕೆಲಸಕ್ಕೆ ಗೌರವವಾಗಿ ಪ್ರಶಸ್ತಿಯನ್ನ ನೀಡಲಾಗಿದೆ ಅಂತ ನಾರ್ವೆಯ ನೊಬೆಲ್ ಸಮಿತಿ ಹೇಳಿದೆ. ಆದರೆ ಅನುಭವಿ ರಾಜಕೀಯ ವಿಶ್ಲೇಷಕರ ದೃಷ್ಟಿಯಲ್ಲಿ ಈ ಆಯ್ಕೆ ಶಾಂತಿಗೆ ದೊರೆತಂಥ ಗೌರವದ ಹಾಗಿಲ್ಲ, ಬದಲಾಗಿ ಹೆಚ್ಚು ಲೆಕ್ಕಾಚಾರದ ರಾಜಕೀಯ ಇದರ ಹಿಂದಿರೋ ಹಾಗಿದೆ. ಇಲ್ಲಿ ಅಂತಿಮವಾಗಿ ಪಾಶ್ಚಿಮಾತ್ಯ ಹಿತಾಸಕ್ತಿಗಳ ಪಾಲಿಗೆ ಪ್ರಶಸ್ತಿ ಹೋಯ್ತಾ ಅನ್ನುವಂಥ ಗಂಭೀರ ಪ್ರಶ್ನೆ ಎದ್ದಿದೆ. ಡೊನಾಲ್ಡ್ ಟ್ರಂಪ್ ನೊಬೆಲ್ ಶಾಂತಿ ಪ್ರಶಸ್ತಿಗಾಗಿ ಬಹಿರಂಗವಾಗಿಯೇ ಕೇಳ್ತಾ ಇದ್ರು. ಆದ್ರೆ ನಿಜವಾದ ಅರ್ಥದಲ್ಲಿ ಪ್ರಶಸ್ತಿಯನ್ನು ಅವರ ಸೈದ್ಧಾಂತಿಕ ಸಂಬಂಧಿಗೆ ನೀಡಲಾಗಿದೆ.
ಮಾರಿಯಾ ಮಚಾದೋ ಅಮೆರಿಕದ ಬಲಪಂಥೀಯರ ಕಟ್ಟಾ ಮಿತ್ರ ಬೆಂಜಮಿನ್ ನೇತನ್ಯಾಹು ಅವರ ಲಿಕ್ವಿಡ್ ಪಕ್ಷದ ಬದ್ಧ ಬೆಂಬಲಿಗರಾಗಿದ್ದಾರೆ. ಅಲ್ಲದೆ ವೆನೆಜುವೆಲಾದ ಸಮಾಜವಾದಿ ಸರ್ಕಾರಗಳ ಕಟ್ಟಾ ವಿರೋಧಿಯವರು. ಲ್ಯಾಟಿನ್ ಅಮೆರಿಕಾದಲ್ಲಿ ದಶಕಗಳಿಂದ ವಾಷಿಂಗ್ಟನ್ ಅನುಸರಿಸ್ತಾ ಇರುವಂತಹ ವಿದೇಶಾಂಗ ನೀತಿ ಉದ್ದೇಶಗಳನ್ನ ಮಚಾದೋ ಪ್ರತಿನಿಧಿಸ್ತಾರೆ. ಅವ್ರಿಗೆ ಪ್ರಶಸ್ತಿ ಬಂದಿರೋದು ಪ್ರಜಾಪ್ರಭುತ್ವ ಪ್ರಚಾರದ ಸೋಗಿನಲ್ಲಿ ಸಾರ್ವಭೌಮ ರಾಷ್ಟ್ರಗಳನ್ನ ನಿರಂತರವಾಗಿ ದುರ್ಬಲಗೊಳಿಸ್ತಾ ಇರುವಂತಹ ಹಸ್ತಕ್ಷೇಪವಾದಿ, ಕಾರ್ಪೊರೇಟ್ ಪರ ಮತ್ತೆ ಜಿಯೋನಿಸ್ಟ್ ಬಣದ ವಿಜಯ ಆಗಿದೆ ಇದು. ಇದರೊಂದಿಗೆ ನೊಬೆಲ್ ಶಾಂತಿ ಪ್ರಶಸ್ತಿಯ ನಿಷ್ಪಕ್ಷ ನೀತಿಯ ಹೊದಿಕೆ ಸರಿದಾಗಿದೆ. ಇದು ಆ ಪ್ರಶಸ್ತಿಯನ್ನ ಪಾಶ್ಚಿಮಾತ್ಯ ವಿದೇಶಾಂಗ ನೀತಿಯ ಸಾಧನ ಆಗಿಸಿದೆ. ಇದು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳನ್ನ ಪೋಷಿಸುವಂತಹ ನಿರ್ದಿಷ್ಟ ರೀತಿಯ ಭಿನ್ನಮತೀಯರನ್ನ ಸಮರ್ಥಿಸುವಂತಹ ಬಹುಮಾನ ಆಗಿದೆ. ಮಾರಿಯಾ ಅವರ ಗುರಿಗಳು ಅಮೆರಿಕ ಮತ್ತೆ ಅದರ ಮಿತ್ರ ರಾಷ್ಟ್ರಗಳ ಆರ್ಥಿಕ ಮತ್ತೆ ಕಾರ್ಯತಂತ್ರದ ಹಿತಾಸಕ್ತಿಗಳೊಂದಿಗಿವೆ. ಈ ಆಯ್ಕೆ ಹೇಗ್ ತಪ್ಪು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಮಾರಿಯಾ ಮಚಾದೋ ಅವರ ರಾಜಕೀಯ ಸಿದ್ಧಾಂತ ಮತ್ತೆ ಮೈತ್ರಿಗಳನ್ನ ಇಲ್ಲಿ ಪರಿಶೀಲಿಸಬೇಕು. ಮಾರಿಯಾ ಅವರನ್ನ ಪಾಶ್ಚಿಮಾತ್ಯ ಮಾಧ್ಯಮಗಳಲ್ಲಿ ವೆನೆಜುವೆಲಾದ ಐರನ್ ಲೇಡಿ ಅಂತ ಕರೆಯಲಾಗುತ್ತೆ. ಹ್ಯೂಗೋ ಚಾವೇಜ್ ಮತ್ತೆ ನಿಕೋಲಸ್ ಮಡೂರೋ ಅವರ ಸರ್ವಾಧಿಕಾರಿ ಆಡಳಿತಗಳ ವಿರುದ್ಧ ಹೋರಾಡಿದವರಾಗಿ ಅವರನ್ನು ನೋಡಲಾಗುತ್ತೆ. ಆದ್ರೆ ವಾಸ್ತವ ಹೆಚ್ಚು ಸಂಕೀರ್ಣವಾಗಿದೆ. ಅವರು ವೆನೆಜುವೆಲಾದ ಗಣ್ಯ ವರ್ಗದವರು. ಚಾವೇಜ್ನ ಬೋಲಿವೇರಿಯನ್ ಕ್ರಾಂತಿಯಿಂದ ಅಧಿಕಾರವನ್ನ ಕಳ್ಕೊಂಡಿದ್ದಂತಹ ಶ್ರೀಮಂತ ಕ್ರೋನಿ ಬಂಡವಾಳಶಾಹಿ ವರ್ಗದ ಪ್ರತಿನಿಧಿ ಅವರು. ಅವರ ರಾಜಕೀಯ ಯಾವತ್ತಿಗೂ ಕೂಡ ಬಡವರಿಗೆ ನಿಜವಾದಂತಹ ಪ್ರಜಾಪ್ರಭುತ್ವವನ್ನು ತರೋದಿಲ್ಲ, ಕೆಲವರಿಗಷ್ಟೇ ಪ್ರಯೋಜನ ಆಗುವಂತಹ ಸಾಮಾಜಿಕ ಆರ್ಥಿಕ ಕ್ರಮವನ್ನು ತರೋದೇ ಅದರ ಉದ್ದೇಶ. ಈ ಯೋಜನೆಯನ್ನ ಪೂರೈಸ್ಕೊಳ್ಳೋದಿಕ್ಕೆ ಅವ್ರಿಗಿರುವಂತಹ ಸಾಧನ ಏನು ಅಂತ ಅಂದ್ರೆ ಅವರು ಸಹ ಸ್ಥಾಪಕಿಯಾಗಿರುವಂತಹ ಸುಮೇಟ್. ಅದು ಚುನಾವಣಾ ಮೇಲ್ವಿಚಾರಣೆಗೆ ಸಂಬಂಧಪಟ್ಟಂತ ಒಂದು ಸಂಸ್ಥೆ. ಅಮೆರಿಕದ ನ್ಯಾಷನಲ್ ಎಂಡೋಮೆಂಟ್ ಫಾರ್ ಡೆಮೋಕ್ರಸಿ ಅಂದ್ರೆ NED ಸುಮೆಟ್ಗೆ ಹೆಚ್ಚಿನ ಹಣವನ್ನ ನೀಡಿದೆ. ಅಮೆರಿಕದ ಹಿತಾಸಕ್ತಿಗಳಿಗೆ ಪ್ರತಿಕೂಲ ಅಂತ ಪರಿಗಣಿಸಲಾದ ರಾಷ್ಟ್ರಗಳಲ್ಲಿ ಭಿನ್ನಾಭಿಪ್ರಾಯ ಹುಟ್ಟುಹಾಕುವಲ್ಲಿ ಮತ್ತೆ ವಿರೋಧಿ ಚಳುವಳಿಗಳನ್ನ ಬೆಂಬಲಿಸುವಲ್ಲಿ NED ದೊಡ್ಡ ಪಾತ್ರ ವಹಿಸುತ್ತೆ. ತನ್ನದೇ ಚುನಾಯಿತ ಸರ್ಕಾರವನ್ನ ದುರ್ಬಲಗೊಳಿಸೋದಿಕ್ಕೆ ಮಾರಿಯಾ ವಿದೇಶಿ ಸರ್ಕಾರಿ ನಿಧಿಯನ್ನು ಸ್ವೀಕರಿಸೋದು ವೆನೆಜುವೆಲಾದಲ್ಲಿ ದೇಶದ್ರೋಹದ ಆರೋಪಗಳಿಗೆ ಕಾರಣ ಆಯಿತು. ಈ ಒಂದು ದೃಷ್ಟಿಕೋನದಿಂದ ಅವರ ಕ್ರಿಯಾಶೀಲತೆ ಜನಸಾಮಾನ್ಯರ ಹೋರಾಟವಾಗಿರದೇನೆ ಸರ್ಕಾರವನ್ನ ಬೀಳಿಸೋದಿಕ್ಕೆ ಕಾರಣ ಆಗುವಂತಹ ವಿದೇಶಿ ಪ್ರಾಯೋಜಿತ ಅಭಿಯಾನ ಆಗಿದೆ. ಅವರ ಕಾರ್ಯಸೂಚಿ ಸ್ಪಷ್ಟವಾಗಿ ಸಮಾಜವಾದಿ ವಿರೋಧಿ ಮತ್ತೆ ಅಮೆರಿಕನ್ ಪರ. ವೆನೆಜುವೆಲಾದ ಸರ್ಕಾರಿ ಸ್ವಾಮ್ಯದ ತೈಲ ಉದ್ಯಮವನ್ನ ಖಾಸಗೀಕರಣಗೊಳಿಸೋದಕ್ಕೆ ಅವರು ನಿಂತಿದ್ದಾರೆ. ಇದು ದೇಶದ ತೀವ್ರ ಆರ್ಥಿಕ ಬಿಕ್ಕಟ್ಟಿನ ಹೊರತಾಗಿನೂ ಲಕ್ಷಾಂತರ ಬಡವರಿಗೆ ಅನುಕೂಲ ತಂದಿರುವಂತಹ ಸಾಮಾಜಿಕ ಕಾರ್ಯಕ್ರಮಗಳ ಆರ್ಥಿಕ ಶಕ್ತಿಯ ಒಂದು ಪ್ರಾಥಮಿಕ ಮೂಲ ಆಗಿದೆ. ಆದರೆ ನವ ಉದಾರವಾದಿ ಸಾಂಪ್ರದಾಯಿಕತೆಗೆ ಮರಳುವಂತಹ ಅವ್ರ ದೃಷ್ಟಿಕೋನ ದೇಶದ ಅಪಾರ ಸಂಪನ್ಮೂಲಗಳನ್ನ ವಿದೇಶಿ ಕಾರ್ಪೊರೇಟ್ ಶೋಷಣೆಗೆ ತೆರೆದಿಡುವಂತಹ ಒಂದು ಮಾದರಿಯಾಗಿದೆ. ಇದು ಶಾಂತಿ ಅಥವಾ ಸಾಮಾಜಿಕ ನ್ಯಾಯದ ದೃಷ್ಟಿಕೋನ ಅಲ್ಲ. ಕಳೆದ 2 ದಶಕಗಳಲ್ಲಿ ಬಡವರ ಪರ ಸುಧಾರಣೆಗಳನ್ನ ಇದು ಹಿಮ್ಮೆಟ್ಟಿಸ್ತಾನೆ ಬಂದಿದೆ. ಮಾರಿ ಅವರನ್ನೀಗ ನೊಬೆಲ್ ಶಾಂತಿ ಪ್ರಶಸ್ತಿ ಪುರಸ್ಕೃತೆ ಅಂತ ಹೇಳುವಾಗ ಅವರ ಅಂತಾರಾಷ್ಟ್ರೀಯ ಮೈತ್ರಿಗಳನ್ನ ಇಲ್ಲಿ ನೋಡ್ಬೇಕಾಗತ್ತೆ. ಅವು ಶಾಂತಿ ಪ್ರಿಯರ ಮೈತ್ರಿಗಳಲ್ಲ, ಬದಲಾಗಿ ತೀವ್ರ ಬಲಪಂಥೀಯ ರಾಜಕೀಯ ಶಕ್ತಿಗಳ ಕಟ್ಟಾ ಸಿದ್ಧಾಂತವಾದಿಯ ಮೈತ್ರಿಗಳು. ಮೊದಲನೇದಾಗಿ ಡೊನಾಲ್ಡ್ ಟ್ರಂಪ್ ಅವರ ಬಗ್ಗೆ ಮಾರಿಯಾ ಮಚಾದೋ ಅವ್ರದ್ದು ಆರಾಧನಾ ಮನೋಭಾವ ಇದೆ. ನೊಬೆಲ್ ಘೋಷಣೆಯ ಬೆನ್ನಲ್ಲೇ ಮಚಾದೋ ಅವರು ಪ್ರಶಸ್ತಿಯನ್ನ ಟ್ರಂಪ್ಗೆ ಸಮರ್ಪಿಸೋದಾಗಿ ಹೇಳಿದ್ರು. ತಮ್ಮ ಬೆಂಬಲಕ್ಕೆ ನಿಂತಿದ್ದಕ್ಕಾಗಿ ಟ್ರಂಪ್ ಅವರಿಗೆ ಮಾರಿಯಾ ಅವರು ಧನ್ಯವಾದವನ್ನ ಹೇಳಿದ್ರು. ಇದೇ ಡೊನಾಲ್ಡ್ ಟ್ರಂಪ್ ಅವರ ಸರ್ಕಾರ ವೆನೆಜುವೆಲಾದ ಮೇಲೆ ಆರ್ಥಿಕ ನಿರ್ಬಂಧಗಳನ್ನು ವಿಧಿಸಿತು. ಅದರಿಂದಾಗಿ ಸಾಮಾನ್ಯ ನಾಗರಿಕರನ್ನ ಸಂಕಷ್ಟಕ್ಕೆ ಸಿಲುಕಿಸುವಂತಹ ಒಂದು ಮಾನವೀಯ ಬಿಕ್ಕಟ್ಟು ಉಲ್ಬಣಿಸ್ತು. ಸಾಮೂಹಿಕ ಶಿಕ್ಷೆಯ ಒಂದು ರೂಪವಾದಂತಹ ಈ ನಿರ್ಬಂಧಗಳು ದೇಶಕ್ಕೆ ಆಹಾರ, ಔಷಧ ಮತ್ತೆ ಅಗತ್ಯ ಸರಕುಗಳ ಪ್ರವೇಶವನ್ನ ನಿರಾಕರಿಸಿದ್ವು. ತನ್ನ ದೇಶದಲ್ಲೇನೆ ಅಂಥ ಸಂಕಟವನ್ನ ದೇಶಕ್ಕೆ ತಂದಿಟ್ಟಂತ ವ್ಯಕ್ತಿಯನ್ನ ಮಾರಿಯಾ ತನ್ನ ಉದ್ದೇಶದ ಪ್ರತಿಪಾದಕ ಅಂತ ಹೇಳೋದೇ ವಿಪರ್ಯಾಸ ಆಗಿದೆ. ಮತ್ತಿದು ಶಾಂತಿ ಮಾನವ ಘನತೆಯ ತತ್ವಗಳಿಗೆ ವಿಮುಖವಾದದ್ದಾಗಿದೆ. ಹಾಗಾಗಿ ಮಾರಿ ಅವರ ಶಾಂತಿ ಪ್ರಶಸ್ತಿಯ ಗರಿಮೆ ಬಡವರ ವಿರುದ್ಧದ ಆರ್ಥಿಕ ಯುದ್ಧ ಮತ್ತೆ ತನ್ನದೇ ದೇಶದ ಜನರ ಬಡತನದ ಮೂಲಕ ಬಂದಿದ್ದಾಗಿದೆ. ಇನ್ನು ಎರಡನೇದಾಗಿ ಅವರ ಜಿಯೋನಿಸ್ಟ್ ಸಂಪರ್ಕ. ಇಸ್ರೇಲಿ ಕಟ್ಟಾ ಬಲಪಂಥೀಯರೊಂದಿಗೆ ಮಾರಿಯವರ ಸಂಬಂಧಗಳು ಇನ್ನೂ ಕೂಡ ಆತಂಕಕಾರಿ. ಅಲ್ ಜಜೀರಾ ಪತ್ರಕರ್ತೆ ದೀಮಾ ಖತಿ ಪ್ರಕಾರ ಮಾರಿಯಾ ಕೇವಲ ಇಸ್ರೇಲ್ ಪರ ಅಲ್ಲ, ಅವರು ಗಾಜಾದಲ್ಲಿ ನರಮೇಧ ನಡೆಸಿದ ನೇತನ್ಯಾಹು ಅವರ ಲಿಕುಡ್ ಪಕ್ಷದ ಪರ. 2020ರಲ್ಲಿ ಅವರ ರಾಜಕೀಯ ಪಕ್ಷವಾದ ವೆಂಟೆ ವೆನೆಜುವೆಲಾ ಬೆಂಜಮಿನ್ ನೇತನ್ಯಾಹು ಅವರ ಲಿಕುಡ್ ಪಕ್ಷದೊಂದಿಗೆ ಔಪಚಾರಿಕ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕ್ತು. ನೇತನ್ಯಾಹು ಅವರ ಸರ್ಕಾರ ಗಾಜಾದಲ್ಲಿ ಯುದ್ಧಾಪರಾಧಗಳು ಮತ್ತೆ ನರಮೇಧದ ಆರೋಪವನ್ನು ಎದುರಿಸ್ತಾ ಇರುವಂತಹ ಸಮಯದಲ್ಲಿ ಈ ಮೈತ್ರಿಕೂಟ ಯಾವುದೇ ನಿಜವಾದ ಶಾಂತಿವಾದಿಗೆ ಸಮರ್ಥನೀಯ ಅಲ್ಲ. ಮಾರಿ ಅವರು ವೆನೆಜುವೆಲಾದ ಹೋರಾಟ ಇಸ್ರೇಲ್ನ ಹೋರಾಟ ಅಂತ ಘೋಷಿಸಿದ್ರು. ಅಲ್ಲದೆ ಅವರು ಅಧ್ಯಕ್ಷರಾದ್ರೆ ವೆನೆಜುವೆಲಾದ ರಾಯಭಾರ ಕಚೇರಿಯನ್ನ ಜೆರುಸಲೇಮ್ಗೆ ಸ್ಥಳಾಂತರಿಸೋದಾಗಿ ಭರವಸೆಯನ್ನ ನೀಡಿದ್ದಾರೆ. ಇದು ಅಂತಾರಾಷ್ಟ್ರೀಯ ಕಾನೂನನ್ನ ಧಿಕ್ಕರಿಸುವ ಮತ್ತೆ ಪ್ಯಾಲೆಸ್ತೀನಿಯನ್ ಹಕ್ಕುಗಳನ್ನ ಇಲ್ಲವಾಗಿಸುವಂತಹ ಕ್ರಮ ಆಗಿದೆ. ವಿಶ್ವದ ಅತ್ಯಂತ ವಿವಾದಾತ್ಮಕ ಮತ್ತೆ ಉಗ್ರವಾದಿ ಮಿಲಿಟರಿ ಸರ್ಕಾರಗಳಲ್ಲಿ ಒಂದರ ಜೊತೆಗೆ ಅವರು ನಿಂತಿದ್ದಾರೆ. ಅವರು ತಮ್ಮ ಆದ್ಯತೆಗಳ ಬಗ್ಗೆ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಮೆರಿಕನ್ ಇಸ್ಲಾಮಿಕ್ ಸಂಬಂಧಗಳ ಮಂಡಳಿ ಅಂದ್ರೆ CAIR Nobel ಶಾಂತಿಯ ನಿರ್ಧಾರವನ್ನು ಖಂಡಿಸಿದೆ. ಲಿಕ್ವಿಡ್ ಮತ್ತು ಅದರ ಜನಾಂಗೀಯ ನೀತಿಗಳಿಗೆ ಮಾರಿಯ ಬೆಂಬಲ ನಿಲ್ಲಿಸಬೇಕು ಅಂತ ಹೇಳಿದೆ. ಈ ವಿಷಯದ ಬಗ್ಗೆ ಅವರು ಮೌನ ವಹಿಸಿದ್ದಾರೆ. ಮಾರಿ ಅವರ ಈ ಆಯ್ಕೆ ಈಗ ಗೊಂದಲಕಾರಿಯಾಗಿದೆ. ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ರಾಜಕೀಯ ಅಸ್ತ್ರವಾಗಿ ಬಳಸುವಂತಹ ದೀರ್ಘ ಮತ್ತೆ ಅಸಹ್ಯಕರ ಇತಿಹಾಸದ ಭಾಗವಾಗಿಯೂ ಕೂಡ ಇದು ಕಾಣಿಸ್ತಾ ಇದೆ. ಕಾಂಬೋಡಿಯಾದ ಬಾಂಬ್ ದಾಳಿಯ ಹಿಂದೆ ಇದ್ದಂತ ಹೆನ್ರಿ ಕಿಸಿಂಜರ್ ಮತ್ತೆ ಅಫ್ಘಾನಿಸ್ತಾನದಲ್ಲಿ ಯುದ್ಧ ತೀವ್ರಗೊಳಿಸಿದಂತಹ ಬರಾಕ್ ಒಬಾಮಾ ಅವರಂಥವರಿಗೂ ಕೂಡ ಈ ಶಾಂತಿ ನೊಬೆಲ್ ಪ್ರಶಸ್ತಿ ನೀಡಲಾಗಿದ್ರಿಂದ ಅವ್ರ ಗೌರವ ಯಾವತ್ತೂ ಕುಸಿದಿದೆ. ಮಹಾತ್ಮ ಗಾಂಧಿ ಅವರಿಗೆ ಶಾಂತಿ ನೊಬೆಲ್ ಪ್ರಶಸ್ತಿ ನೀಡುವಲ್ಲಿ ಪದೇ ಪದೇ ವಿಫಲವಾಗಿರುವಲ್ಲಿನ ಸಮಿತಿಯ ಬೂಟಾಟಿಕೆ ಕಣ್ಣಿಗೆ ಹೊಡೆಯೋ ಹಾಗಿದೆ. ಅಹಿಂಸೆಯನ್ನ ಜೀವನವಿಡೀ ಅನುಸರಿಸಿದ್ದಂಥ ಅವರನ್ನ 5 ಬಾರಿ ನಾಮನಿರ್ದೇಶನ ಮಾಡಲಾಯಿತು. ಆದ್ರೆ ಯಾವತ್ತಿಗೂ ಕೂಡ ಅವರನ್ನ ಆಯ್ಕೆ ಮಾಡಲೇ ಇಲ್ಲ. ಅವರು ತಮ್ಮ ಸಾಂಪ್ರದಾಯಿಕ ವರ್ಗಗಳಿಗೆ ಹೊಂದಿಕೆ ಆಗಲಿಲ್ಲ ಅಥವಾ ಭಾರತ ಪಾಕಿಸ್ತಾನ ಸಂಘರ್ಷದ ಸಮಯದಲ್ಲಿ ಅವರ ಶಾಂತಿವಾದದ ಬಗ್ಗೆ ಅವ್ರಿಗೆ ಕಳವಳ ಇತ್ತು, ಹಾಗೆ ಇತ್ಯಾದಿ ದುರ್ಬಲ ನೆಪಗಳನ್ನು ಸಮಿತಿ ಹೇಳ್ತು. ಆದರೆ ಸತ್ಯ ಏನು ಅಂತ ಅಂದ್ರೆ ಗಾಂಧಿ ಅವರ ಸಾಮ್ರಾಜ್ಯಶಾಹಿ ವಿರೋಧಿ ಹೋರಾಟ ಪಾಶ್ಚಿಮಾತ್ಯ ಹಿತಾಸಕ್ತಿಗಳಿಗೆ ವಿರುದ್ಧವಾಗಿತ್ತು.
ಆ ದೃಷ್ಟಿಯಿಂದ ಅವರು ಭಿನ್ನಮತೀಯರಾಗಿದ್ರು. ಇತ್ತೀಚಿನ ದಶಕಗಳಲ್ಲಿ ಪಶ್ಚಿಮದೊಂದಿಗೆ ಭಿನ್ನಾಭಿಪ್ರಾಯ ಹೊಂದಿರುವಂತಹ ದೇಶಗಳಾದ ಇರಾನ್ನ ನರ್ಗೆಸ್ ಮೊಹಮ್ಮದಿ ಮತ್ತೆ ಚೀನಾದ ಲಿಯು ಕ್ಸಿಯಾಬೋ ಮತ್ತೆ ಈಗ ವೆನೆಜುವೆಲಾದ ಸಾಮಾಜಿಕ ರಾಜಕೀಯ ಕಾರ್ಯಕರ್ತರಿಗೆ ಈ ಒಂದು ಪ್ರಶಸ್ತಿಯನ್ನ ವ್ಯವಸ್ಥಿತವಾಗಿ ನೀಡಲಾಗ್ತಾ ಇದೆ. ಈ ವ್ಯಕ್ತಿಗಳು ಅವ್ರ ದೇಶದ ಪರಿಸ್ಥಿತಿಯಲ್ಲಿ ನಿಜಕ್ಕೂ ಧೈರ್ಯಶಾಲಿಗಳಾಗಿರಬಹುದು, ಆದರೆ ನೊಬೆಲ್ ಸಮಿತಿಯ ಆಯ್ಕೆಗಳು ಅಮೆರಿಕ ಮತ್ತೆ ಯುರೋಪ್ಗೆ ಪ್ರತಿಕೂಲವಾದ ಸರ್ಕಾರಗಳಿಗೆ ಸವಾಲೊಡ್ಡುವಂತಹ ಧ್ವನಿಗಳನ್ನ ತೀವ್ರಗೊಳಿಸೋದಕ್ಕೆ ನಿರಂತರವಾಗಿ ನೆರವಾಗ್ತಾ ಇದೆ ಅನ್ನೋದು ವಾಸ್ತವ. ಪಾಶ್ಚಿಮಾತ್ಯ ಬೆಂಬಲಿತ ಸರ್ವಾಧಿಕಾರಿಗಳ ವಿರುದ್ಧ ಹೋರಾಡುವಂತಹ ಕಾರ್ಯಕರ್ತರಿಗೆ ಅಥವಾ ಅಮೆರಿಕನ್ ಸಾಮ್ರಾಜ್ಯಶಾಹಿಯ ಅಪರಾಧಗಳನ್ನ ಬಯಲು ಮಾಡೋರಿಗೆ ಈ ಪ್ರಶಸ್ತಿ ಸಿಗೋದಿಲ್ಲ. ಅದೇನಿದ್ರು ಪಶ್ಚಿಮದ ವಿರೋಧಿಗಳನ್ನ ಪ್ರಶ್ನೆ ಮಾಡಿ ನಿಲ್ಲವರಿಗೆ ಮೀಸಲು. MaríaCorinaMachado ಅವರನ್ನ ಗೌರವಿಸುವ ಮೂಲಕ ನೊಬೆಲ್ ಸಮಿತಿ ಶಾಂತಿಯನ್ನ ಉತ್ತೇಜಿಸೋದಿಲ್ಲ. ಈ ಮೂಲಕ ಅದು ವಿದೇಶಿ ಹಸ್ತಕ್ಷೇಪ, ನವ ಉದಾರವಾದಿ ಅರ್ಥಶಾಸ್ತ್ರ ಮತ್ತೆ ಉಗ್ರಗಾಮಿ ಬಲಪಂಥೀಯ ಸಿದ್ಧಾಂತದಲ್ಲಿ ಬೇರೂರಿರುವಂತಹ ರಾಜಕೀಯ ಯೋಜನೆಯನ್ನ ಒಪ್ಕೊಂಡಿದೆ. ಆರೋಪಿತ ಯುದ್ಧಾಪರಾಧಿಗಳೊಂದಿಗೆ ಹೊಂದಾಣಿಕೆಯನ್ನ ಮಾಡಿಕೊಳ್ಳುವ ಮತ್ತೆ ಅವ್ರ ದೇಶದ ಸಾಮಾಜಿಕ ಸುರಕ್ಷತಾ ಜಾಲವನ್ನ ಕೆಡವೋದಿಕ್ಕೆ ಯತ್ನಿಸುವ ವ್ಯಕ್ತಿಗೆ ಅದು ಈ ಒಂದು ದೊಡ್ಡ ಪ್ರಶಸ್ತಿಯನ್ನ ನೀಡಿದೆ. ಡೊನಾಲ್ಡ್ ಟ್ರಂಪ್ ಈಗ ನಿರಾಸೆಗೊಳ್ಳುವಂಥದ್ದು ಏನಿಲ್ಲ ಇಲ್ಲಿ. ಅವರು ತೊರೆದಿದ್ದಂತಹ ಪ್ರಶಸ್ತಿ ಅವರ ಸೈದ್ಧಾಂತಿಕ ಕುಟುಂಬದ ನಿಷ್ಠಾವಂತ ಸದಸ್ಯಗೇನೆ ಸಿಕ್ಕಿದೆ. ಆಕೆ ಅದನ್ನ ಟ್ರಂಪ್ಗೆ ಸಮರ್ಪಣೆ ಕೂಡ ಮಾಡಿದ್ದಾರೆ. ಅಲ್ಲಿಗೆ ಟ್ರಂಪ್ ಹಾಗೆ ಅವರ ಹಿತಾಸಕ್ತಿಗೆ ಈಗ ಗೆಲುವಾಗಿದೆ. ಟ್ರಂಪ್ನಂಥ ನಾಯಕರಿಗೆ ಅಥವಾ ತಮಗ್ ಸಿಕ್ಕಿದಂಥ ಗೌರವವನ್ನ ಅವರಿಗೆ ಅರ್ಪಿಸುವವರಿಗೆ ಶಾಂತಿ ನೊಬೆಲ್ ಸಿಗುತ್ತೆ ಅನ್ನೋದೇ ಒಂದು ದೊಡ್ಡ ವಿಪರ್ಯಾಸ ನೋಡಿ. ಬಲವಂತ ಮತ್ತೆ ಆರ್ಥಿಕತೆಯ ಕತ್ತಿಸುಕುವ ಮೂಲಕ ತನ್ನ ಇಚ್ಛೆಯನ್ನ ಹೇರುವಲ್ಲಿ ನಂಬಿಕೆ ಇರುವಂತಹ ಜಾಗತಿಕ ರಾಜಕೀಯ ಬಣಕ್ಕೆ ಇದು ವಿಜಯ ಆಗಿದೆ. ಇದು ನಿಜವಾಗಿಯೂ ಶಾಂತಿಗಾಗಿ ನೀಡುವಂಥ ಪ್ರಶಸ್ತಿ ಹಾಗೆ ಕಾಣ್ತಾ ಇಲ್ಲ ಇವತ್ತು, ಬದಲಾಗಿ ಅಧಿಕಾರಕ್ಕೆ ನಿಷ್ಠೆ ತೋರಿದವರಿಗಾಗಿ ನೀಡುವಂಥ ಪ್ರಶಸ್ತಿಯಾಗಿ ಕಾಣಿಸ್ತಾ ಇದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯ ಅಥವಾ ಈ ವಿಡಿಯೋದ ಕುರಿತಾಗಿ? ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.